ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
2 ದಿನಗಳ ಕಾಲ ನಡೆಯಲಿರುವ ಪಕ್ಷಿ ತಜ್ಞರೊಂದಿಗೆ ಪಕ್ಷಿ ಹಬ್ಬ. ದಾಂಡೇಲಿ ನಗರದ ಹಾರ್ನ್ಬಿಲ್ ಭವನದಲ್ಲಿ ಫೆಬ್ರವರಿ 17, 18ರಂದು ಹಾರ್ನ್ಬಿಲ್ ಹಬ್ಬ ನಡೆಯಲಿದ್ದು, ದೇಶ ಹಾಗೂ ರಾಜ್ಯದ ಪಕ್ಷಿ ಪ್ರಿಯರು ಈ ಹಬ್ಬದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹಳಿಯಾಳ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಕುಮಾರ್ ಕೆಸಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. 2 ದಿನಗಳ ಕಾಲ ನಡೆಯುವ ಈ ಹಬ್ಬವನ್ನು ಫೆಬ್ರವರಿ 17ರ ಶನಿವಾರ ಬೆಳಿಗ್ಗೆ 10 ಗಂಟೆಗೆ ನಗರಸಭೆ ಆವರಣದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಡಮಾಮಿ ನೃತ್ಯ, ಡೊಳ್ಳು ಕುಣಿತ, ಕಂಸಾಳೆ ಹಾಗೂ ವಿವಿಧ ಕಲಾ ತಂಡಗಳು ಹಾರ್ನ್ಬಿಲ್ ಜಾಗೃತಿ ಜಾಥಾ ಮೆರವಣಿಗೆಯಲ್ಲಿ ಇರಲಿವೆ. ಹಾರ್ನ್ಬಿಲ್ ಭವನದಲ್ಲಿ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಹಾಗೂ ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ್ ಎಸ್ ವೈದ್ಯ ನೆರವೇರಿಸಲಿದ್ದಾರೆ. ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಾದ ಈಶ್ವರ್ ಖಂಡ್ರೆ, ಕಾರವಾರದ ಶಾಸಕರಾದ ಸತೀಶ್ ಕೃಷ್ಣ ಸೈಲ್ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆಡಳಿತ ಸುಧಾರಣಾ ಸಮಿತಿ ಅಧ್ಯಕ್ಷ ಹಾಗೂ ಶಾಸಕ ಆರ್.ವಿ. ದೇಶಪಾಂಡೆ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಶಿರಸಿ ಹಳಿಯಾಳ್ ವಿಭಾಗದ ಅರಣ್ಯ ಇಲಾಖೆ ವಿವಿಧ ಅಧಿಕಾರಿಗಳು ಹಾಗೂ ಸ್ಥಳೀಯ ಅಧಿಕಾರಿಗಳು ಹಾಗೂ ಕಚೇರಿ ಸಿಬ್ಬಂದಿ ಇರಲಿದ್ದಾರೆ. ಆನಂತರ ಅದೇ ವೇದಿಕೆಯಲ್ಲಿ ಹಾರ್ನ್ಬಿಲ್ ಪಕ್ಷಿ ಜೀವನ ಕ್ರಮ ಹಾಗೂ ಸಂತತಿ ರಕ್ಷಣೆ ಕುರಿತಂತೆ 5 ವಿಭಾಗದಲ್ಲಿ ತಾಂತ್ರಿಕ ಗೋಷ್ಠಿಗಳು ನಡೆಯಲಿವೆ. ಶಾಲಾ ಮಕ್ಕಳಿಗೆ ಹಾರ್ನ್ಬಿಲ್ ಪಕ್ಷಿ ಜಾಗೃತಿಗಾಗಿ ಚಿತ್ರಕಲಾ, ನಿಬಂಧ, ರಸಪ್ರಶ್ನೆ, ಕ್ಲೇ ಮಾಡೆಲ್ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಗುವುದು. ಸಂಜೆ ಪಕ್ಷಿ ತಜ್ಞರೊಂದಿಗೆ ಪಕ್ಷಿ ವೀಕ್ಷಣೆ ಹಾಗೂ ಕ್ಷೇತ್ರ ಕಾರ್ಯಚಟುವಟಿಕೆಗಳು ಹಾಗೂ ಸಫಾರಿ ನಡೆಯಲಿದೆ. ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ 18ರ ಭಾನುವಾರ ತಾಂತ್ರಿಕ ವಿಭಾಗದ 2 ಗೋಷ್ಠಿಗಳು ಹಾಗೂ ಹಾರ್ನ್ಬಿಲ್ 2.0 ವಿಶೇಷ ಚರ್ಚಾ ಕಾರ್ಯಕ್ರಮ ಹಾಗೂ ಸಮಾರೋಪ ನಡೆಯಲಿದೆ.
ಈ ಹಬ್ಬದಲ್ಲಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪರಿಣಿತರು ಹಾರ್ನ್ಬಿಲ್ ಕುರಿತು ಏರ್ಪಡಿಸಲಾಗುವ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ವಿಚಾರ ಮಂಡಿಸಿ ಪಕ್ಷಿ ಸಂರಕ್ಷಣೆ ಹಾಗೂ ಸಂತತಿ ಬೆಳವಣಿಗೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಿದ್ದಾರೆ. ಸ್ಥಳೀಯ ಸಹಭಾಗಿತ್ವದಲ್ಲಿ ಹಾರ್ನ್ಬಿಲ್ ಹಬ್ಬವನ್ನು ಯಶಸ್ವಿಗೊಳಿಸಲು ಈ ಮೂಲಕ ಅವರು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸಿಎಫ್ ಸಂತೋಷ್ ಚವ್ಹಾಣ್, ಆರ್ಎಫ್ಒ ಅಪ್ಪಾರಾವ್ ಕಲ್ಸೆಟ್ಟಿ, ಸಂಗಮೇಶ್ ಪಾಟೀಲ್ ಹಾಗೂ ಕಚೇರಿ ಸಿಬ್ಬಂದಿ ಇದ್ದರು.
ಸಚಿವರಿಗೂ ಸಹ ಸಮಯಾವಕಾಶ ಸಿಕ್ಕರೆ ಅವರು ಅವತ್ತು ವೆಲಿಡಿಕ್ಟರಿ ಫಂಕ್ಷನ್ ಮಾಡ್ತಾರೆ. ವಿಶೇಷವಾಗಿ ವೆಲಿಡಿಕ್ಟರಿ ಫಂಕ್ಷನಲ್ಲಿ ಸುಮಾರು ನಾವು ಅರಣ್ಯ ಇಲಾಖೆಯ ಮುಂಚೂಣಿ ಸಿಬ್ಬಂದಿಗಳಿರ್ಬೋದು ಮತ್ತು ಇಲ್ಲಿ ಸ್ಥಳೀಯರಲ್ಲೂ ಯಾರು ಅಲ್ಲಿಂದ ಬಸ್ ಸ್ಟ್ಯಾಂಡ್ ಮುಂದಿಂದ ಆಗ್ಬಿಟ್ಟು ಬಸವೇಶ್ವರ ಸರ್ಕಲ್ ಇಂದ then Hornbill Bhavan ಬಂದು ಎಂಡ್ ಆಗುತ್ತೆ. ಸೊ ಅರೌಂಡ್ ಒಂದು 3 to 4 kilometre, 1.5 kilometre ಆಗುತ್ತೆ. ಸೊ 2 hours procession ಇರುತ್ತೆ. ಇದರಲ್ಲಿ ಶಾಲಾ ಕಾಲೇಜಿನ ಮಕ್ಕಳು ಮತ್ತು ಅರಣ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು, ವಿವಿಧ ಕಲಾವಿದರು ಎಲ್ಲ ಇರ್ತಾರೆ. ತಂಡಗಳು, ಡೊಳ್ಳು ಕುಣಿತ, ಡೊಳ್ಳು ವಾದ್ಯ, ದಮಾಮಿ ನೃತ್ಯ, ಈ ಥರದ್ದೆಲ್ಲ ಇರುತ್ತೆ. ಇದರಲ್ಲೇ ನಮ್ಮದು ಮುಖ್ಯ ಉದ್ದೇಶ ದಾಂಡೇಲಿಯಲ್ಲಿ ಬರುವ ಏನು ಪ್ರವಾಸಿಗರಿದ್ದಾರೆ ಅವರು ಮತ್ತೆ ಸಾರ್ವಜನಿಕರು ಮತ್ತೆ ಇನ್ನು ತಮ್ಮ ಮುಖಾಂತರ ಇಲ್ಲಿ ಉಳಿದ ಜನಗಳಿಗೂ ಸಹ ಆ ಹಾರ್ನ್ಬಿಲ್ ಹಕ್ಕಿಯ ಸಂರಕ್ಷಣೆ ಕುರಿತಾದಂಥ ಮಹತ್ವದ ಒಂದು ವಿಚಾರಗಳು ತಾವೆಲ್ಲರಿಗೂ ತಿಳಿಸ್ಬೇಕಾಗ್ತದೆ. ಸೊ ಅದಾದ್ಮೇಲೆ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ ಹಾರ್ನ್ಬಿಲ್ ಭವನದಲ್ಲಿ 10 ಗಂಟೆಯಿಂದ. ಅವರಿಬ್ಬರಿಗೂ ಕೇಳಿ ನಾವು ಡೇಟ್ ಫಿಕ್ಸ್ ಮಾಡಿದ್ವಿ. ಅವರಿಬ್ಬರು ಬರಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಅವರು ಅವತ್ತು ಬರಕ್ ಆಗ್ತಾ ಇಲ್ಲ. ಹಾಗಾಗಿ ಉದ್ಘಾಟನಾ ಸಮಾರಂಭದಲ್ಲಿ ಕೇವಲ ಒಂದು ಉದ್ಘಾಟನೆ ಮತ್ತು ಒಂದು butterflies of Kali tiger reserve ಕುರಿತಾದಂಥ ಒಂದು ಕಿರು ಪುಸ್ತಕ ಒಂದು ರಿಲೀಸ್ ಮಾಡೋದಿರುತ್ತೆ. ಅದಾದ್ಮೇಲೆ ನಾವು ಈಗ 15 ಮತ್ತು 16ರಂದು ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಬರ್ಡ್ ಸರ್ವೆ ಅಂತ ಮಾಡ್ತಾ ಇದ್ದೀವಿ. ಎಷ್ಟು ಪ್ರಭೇದದ ಹಕ್ಕಿಗಳಿವೆ ನಮ್ಮ ಜಿಲ್ಲೆಯಲ್ಲಿ ಅದ್ರ ಬಗ್ಗೆ ಒಂದು ಸರ್ವೆ ಆಗ್ತಾ ಇದೆ. ಇದರಲ್ಲಿ ಹೊರ ರಾಜ್ಯಾದ್ಯಂತ ಎಲ್ಲ ಹೆಸರುವಾಸಿಯಾದಂಥ ಬರ್ಡ್ ವೀಕ್ಷಕಗಾರರು ಮತ್ತೆ ಏನು ಆರ್ನಿಥಾಲಜಿಸ್ಟ್ ಏನು ಎಕ್ಸ್ಪರ್ಟ್ಸ್ ಇದ್ದಾರೆ ಅವರೆಲ್ಲ ಬಂದಿದ್ದಾರೆ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ. ಈ ಎರಡು ದಿನಗಳಿಂದ ಏನು ಪ್ರಿಲಿಮಿನರಿ ಸರ್ವೆದು ರಿಸಲ್ಟ್ಸ್ ಇರುತ್ತೆ, ಆ ಡೇಟಾ ಮತ್ತು ಅದ್ರ ಬಗ್ಗೆ ಒಂದು ಮಾಹಿತಿ ಇನಾಗ್ರೇಷನ್ ಪ್ರೋಗ್ರಾಮಲ್ಲಿ ನಾವು ರಿಲೀಸ್ ಮಾಡ್ತೀವಿ. ಅದಾದಮೇಲೆ ಇನಾಗ್ರೇಷನ್ ಪ್ರೋಗ್ರಾಮ್ ಆದಮೇಲೆ ನಮ್ಮದು ವಿವಿಧ ಟೆಕ್ನಿಕಲ್ ಸೆಷನ್ಸ್ ಇರುತ್ತೆ. ಟೆಕ್ನಿಕಲ್ ಸೆಷನ್ಸಲ್ಲಿ ನಮ್ಮದು ಎಕ್ಸ್ಪರ್ಟ್ಸ್ಗಳು ಬರ್ತಾ ಇದ್ದಾರೆ ಹೊರಗಡೆಯಿಂದ. ವಿಶೇಷವಾಗಿ ಈ ವರ್ಷ ನಾಗಾಲ್ಯಾಂಡಿಂದನೂ ಸಹ ಇಬ್ಬರು ಬರ್ತಾ ಇದ್ದಾರೆ. ಇದರಲ್ಲಿ ಅವರು ಎಕ್ಸ್ಪರ್ಟ್ಸ್ ಅಂತ ಅನ್ನೋದಕ್ಕಿಂತ ನಾಗಾಲ್ಯಾಂಡಲ್ಲಿ ಮತ್ತೆ ಅರುಣಾಚಲಲ್ಲಿ ಹಾರ್ನ್ಬಿಲ್ಗೆ ತುಂಬಾ ಇವನ್ ಕರ್ನಾಟಕಕ್ಕಿಂತ ಹೆಚ್ಚಿಗೆ ಹೆಸರುವಾಸಿ ಆದಂತು, ಇಲ್ಲಿನಕ್ಕಿಂತ ಇನ್ನೂ ತುಂಬಾ ಏನು ಅಳಿವಿನ ಅಂಚಿನಲ್ಲಿರುವಂಥ ಪ್ರಭೇದದ ಹಾರ್ನ್ಬಿಲ್ಗಳು ಅಲ್ಲಿದ್ದಾವೆ. ಸೊ ಅಲ್ಲಿ ಹಲವಾರು ವರ್ಷಗಳಿಂದ ಅದರ ಸಂರಕ್ಷಣೆ ಬಗ್ಗೆ ಕೆಲಸಗಳಾಗ್ತಾ ಇದೆ ಮತ್ತು ಅಲ್ಲಿನೂ ಸಹ ಸಾಕಷ್ಟು ಜನ ಹೋಗಿ ಕೆಲಸ ಮಾಡಿ ಬಂದಿದ್ದಾರೆ. ಸೊ ಅವು ಅಲ್ಲಿ ಹೇಗೆ ಮಾಡ್ತಾರೆ, ಅಲ್ಲಿ ಇಂಟರ್ನ್ಯಾಷನಲ್ ಬರ್ಡ್ ಹಾರ್ನ್ಬಿಲ್ ಫೆಸ್ಟಿವಲ್ ಅಂತ ಆಗುತ್ತೆ. ಸೊ ಅಲ್ಲಿ ಯಾವ ರೀತಿ ಮಾಡ್ತಾರೆ ಮತ್ತೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಹೇಗೆ ಮಾಡ್ತೀವಿ ಅನ್ನೋದು ಇಲ್ಲಿಂದ ಕಲ್ತ್ಕೊಂಡು ಹೋಗಿ ಅಲ್ಲಿ ಏನು ಮಾಡಬೇಕು ಅನ್ನೋದು ಒಂದು ಎಕ್ಸ್ಚೇಂಜ್ ಪ್ರೋಗ್ರಾಮ್ ಇದ್ದಂಗೆ. ಅವರಲ್ಲಿರೋದು ನಾವು ಕಲಿಬೇಕು, ನಮ್ಮಿಂದ ಅವ್ರು ಕಲ್ತ್ಕೊಂಡು ಹೋಗ್ತಾರೆ. ಸೊ ನಾಗಾಲ್ಯಾಂಡಿಂದ ಬರ್ತಾ ಇದ್ದಾರೆ. ಮತ್ತೆ 20-25 ವರ್ಷಗಳಿಂದ ಹಾರ್ನ್ಬಿಲ್ ಕನ್ಸರ್ವೇಷನ್ ಬಗ್ಗೆ ಮತ್ತು ಈ ಪಕ್ಷಿಗಳ ಬಗ್ಗೆ ಮತ್ತು ನೆಸ್ಟ್ ಅಡಾಪ್ಷನ್ ಬಗ್ಗೆ ಎಲ್ಲ ಕೆಲಸ ಮಾಡಿದಂಥ ಎಕ್ಸ್ಪರ್ಟ್ಸು ಒಬ್ಬರು ಬರ್ತಾ ಇದ್ದಾರೆ. ಮತ್ತೆ ಒಬ್ಬರು ಬಾಂಬೆ ನ್ಯಾಚುರಲ್ ಹಿಸ್ಟ್ರಿ ಸೊಸೈಟಿ ಅಂತ ಡಾಕ್ಟರ್ ಸಲೀಂ ಅಲಿ ಅವ್ರ ಹೆಸರು ತಾವು ಕೇಳಿರ್ತೀರಿ. ಅವರು ನಮ್ಮ ದೇಶದ ಅಥವಾ ವಿಶ್ವದಲ್ಲೇ ತುಂಬ ಹೆಸರುವಾಸಿಯಾದಂತಹ ಪಕ್ಷಿ ತಜ್ಞರು. ಅವರು ಒಂದು ಹುಟ್ಟುಹಾಕಿದ ಸಂಸ್ಥೆ BNHS. ಅಲ್ಲಿಂದ ಒಬ್ಬರು ಅಡಿಷನಲ್ ಡೈರೆಕ್ಟರ್ ಬರ್ತಾ ಇದ್ದಾರೆ. ಅವರು ಕೇವಲ ಒಂದು ಉದ್ಘಾಟನೆ ಮತ್ತು ಒಂದು butterflies of Kali tiger reserve ಕುರಿತಾದಂಥ ಒಂದು ಕಿರು ಪುಸ್ತಕ ಒಂದು ರಿಲೀಸ್ ಮಾಡೋದಿರ್ತದೆ. ಅದಾದಮೇಲೆ ನಾವು ಈಗ 15 ಮತ್ತು 16ರಂದು ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಬರ್ಡ್ ಸರ್ವೆ ಅಂತ ಮಾಡ್ತಾ ಇದ್ದೀವಿ. ಎಷ್ಟು ಪ್ರಭೇದದ ಹಕ್ಕಿಗಳಿದೆ ನಮ್ಮ ಜಿಲ್ಲೆಯಲ್ಲಿ, ಅದ್ರ ಬಗ್ಗೆ ಒಂದು ಸರ್ವೆ ಆಗ್ತಾ ಇದೆ. ಇದರಲ್ಲಿ ಹೊರಗೆ ರಾಜ್ಯಾದ್ಯಂತ ಎಲ್ಲ ಹೆಸರುವಾಸಿಯಾದಂಥ ಬರ್ಡ್ ವೀಕ್ಷಕಗಾರರು ಮತ್ತು ಏನು ಆರ್ನಿಥಾಲಜಿಸ್ಟ್ ಏನು ಎಕ್ಸ್ಪರ್ಟ್ಸ್ ಇದ್ದಾರೆ, ಅವರೆಲ್ಲ ಬಂದಿದ್ದಾರೆ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ. ಈ ಎರಡು ದಿನಗಳಿಂದ ಏನು ಪ್ರಿಲಿಮಿನರಿ ಸರ್ವೆದು ರಿಸಲ್ಟ್ಸ್ ಇರುತ್ತೆ, ಆ ಡೇಟಾ ಮತ್ತು ಅದ್ರ ಬಗ್ಗೆ ಒಂದು ಮಾಹಿತಿ ಇನಾಗ್ರೇಷನ್ ಪ್ರೋಗ್ರಾಮ್ನಲ್ಲಿ ನಾವು ರಿಲೀಸ್ ಮಾಡ್ತೀವಿ. ಅದಾದಮೇಲೆ ಇನಾಗ್ರೇಷನ್ ಪ್ರೋಗ್ರಾಮ್ ಆದಮೇಲೆ ನಮ್ಮದು ವಿವಿಧ ಟೆಕ್ನಿಕಲ್ ಸೆಷನ್ಸ್ ಇರುತ್ತೆ. ಟೆಕ್ನಿಕಲ್ ಸೆಷನ್.
ಬಸ್ ನಿಲ್ದಾಣದಲ್ಲಿ ಮಹಿಳೆಯರ ಡಿಶುಂ ಡಿಶುಂ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮಹಿಳೆಯರಿಬ್ಬರು ಪರಸ್ಪರ ಬಡಿದಾಡಿಕೊಂಡ ಘಟನೆ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಬಸ್ ನಿಲ್ದಾಣದ ಜನದಟ್ಟಣೆಯ ನಡುವೆ ಮಹಿಳೆಯರಿಬ್ಬರು ಜಡೆ ಹಿಡಿದು ಎಳೆದಾಡಿಕೊಂಡಿದ್ದು ಅಕ್ಕ ತಂಗಿಯರು ಎಂದು ತಿಳಿದು ಬಂದಿದೆ. ಜಗಳ ವಿಪರೀತ ಹಂತಕ್ಕೆ ತಲುಪುತ್ತಿದ್ದಂತೆ ಜಗಳವನ್ನು ಬಿಡಿಸಲು ಅಲ್ಲಿಯೇ ಇದ್ದ ಮಹಿಳೆಯರು ಹರಸಾಹಸ ಪಡುವಂತಾಯಿತು. ಜಗಳವನ್ನು ಬಿಡಿಸಲು ಹೋದ ಬಸ್ಸಿನ ನಿರ್ವಾಹಕಿಯ ಮೇಲೆ ಒಬ್ಬಾಕೆ ಮಹಿಳೆ ಹಲ್ಲೆಗೆ ಯತ್ನಿಸಿದಳು. ಜಗಳದಿಂದ ಬಸ್ ನಿಲ್ದಾಣದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ಏರ್ಪಟ್ಟಿತು. ಹಾಗೆಯೇ ಜಗಳವನ್ನು ವೀಕ್ಷಿಸಿದ ನಿಲ್ದಾಣದಲ್ಲಿದ್ದ ಪ್ರಯಾಣಿಕರಿಗೆ ಮನರಂಜನೆ ನೀಡಿದ್ದಂತೂ ಸತ್ಯ. ಮಹಿಳೆಯರ ಜಗಳದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ಜಿಟಿಟಿಸಿ ಕಾಲೇಜಿನಲ್ಲಿ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರ. ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಸೇವಾ ಸಂಕಲ್ಪ ತಂಡ, ಧಾರವಾಡ ಜನಕಲ್ಯಾಣ ಶಿಕ್ಷಣ ಆರೋಗ್ಯ ಸೇವಾ ಸಮಿತಿ, ಹುಬ್ಬಳ್ಳಿ ಕ್ಯಾನ್ಸರ್ ಆಸ್ಪತ್ರೆ ಬ್ಲಡ್ ಬ್ಯಾಂಕ್ ಸಹಯೋಗದಲ್ಲಿ ರಕ್ತದಾನ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಶುಕ್ರವಾರ ಜಿಟಿಟಿಸಿ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಿತು. ಶಿಬಿರವನ್ನು ನಗರಸಭೆ ಸದಸ್ಯ ಮೋಹನ ಹಲವಾಯಿ ಉದ್ಘಾಟಿಸಿ ಮಾತನಾಡಿ, ಆರೋಗ್ಯವಂತ ಮನುಷ್ಯನ ತನ್ನ ದೇಹದಲ್ಲಿನ ರಕ್ತವನ್ನು ದಾನ ಮಾಡುವುದರ ಮೂಲಕ ಎರಡು ಜೀವಗಳನ್ನು ರಕ್ಷಿಸಬಹುದು. ರಕ್ತದಾನಿಗಳ ಸಂಖ್ಯೆ ಹೆಚ್ಚಾಗಲಿ ಎಂದರು. ಹುಬ್ಬಳ್ಳಿ ವೈದ್ಯರಾದ ಉಮೇಶ್ ಹರಿಕೇರಿ ಮಾತನಾಡಿ, ರಕ್ತದಾನ ಮಹತ್ವ ಹಾಗೂ ರಕ್ತದಾನದಿಂದ ಆಗುವ ಪ್ರಯೋಜನ, ಆರೋಗ್ಯದ ಮಹತ್ವದ ಕುರಿತು ತಿಳಿ ಹೇಳಿದರು. ಕಾಲೇಜಿನ ಪ್ರಾಂಶುಪಾಲ ದತ್ತಾತ್ರಿ ರಾಜೇಂದ್ರ ರಜಗಳ್, ವಾಸುದೇವ್ ಮಿರಾಸಿ, ಲತಾ ಭಟ್, ಫ್ರಾನ್ಸಿಸ್ ಮಸ್ಕೆರ್ನಸ್, ಅರ್ಜುನ್ ಗವಾಸ್, ದಯಾನಂದ್ ಸದಾನಿ, ಗಂಗಾಧರ್ ಪೂಜಾರಿ, ಹರಿಕುಮಾರ್, ರಫೀಕ್ ಖಾನ್ ಮುಂತಾದವರು ಶಿಬಿರದ ಯಶಸ್ಸಿಗೆ ಸಹಕರಿಸಿದರು. ಶಿಬಿರದಲ್ಲಿ 46 ರಕ್ತದಾನಿಗಳು ಪಾಲ್ಗೊಂಡಿದ್ದರು.
ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಂತ ಈ ಕಾಲೇಜಿನ ಪ್ರಾಂಶುಪಾಲರು, ಗುರುಗಳ ವೃಂದದವರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಇವತ್ತು ಈ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ, ಇದು ಬಹಳ ದೊಡ್ಡ ಕಾರ್ಯಕ್ರಮ. ಜನರಿಗೆ ಅನಿಸ್ಬೋದು ಎಲ್ಲ ಕಡೆ ಕ್ಯಾಂಪ್ ಮಾಡ್ತಾರಂತೇಳಿ, ಆದ್ರೆ ಒಬ್ಬ ಸಾಯುವ ವ್ಯಕ್ತಿಯ ಜೀವನ ಕೊಡುವಂಥದ್ದು ದೊಡ್ಡ ಕೆಲಸ ಅಂತ ಹೇಳಿದ್ರೆ ರಕ್ತದಾನ. ಯಾರ್ದಾದ್ರೂ ಅಪಘಾತ ಆಯ್ತು, ಯಾರ್ದಾದ್ರು ಒಂದು ದೊಡ್ಡ ಆಪರೇಷನ್ ಇತ್ತು, ಆ ಸಮಯದಲ್ಲಿ ರಕ್ತದ ಅವಶ್ಯಕತೆ ಎಷ್ಟಿದೆ ಆ ಕುಟುಂಬಕ್ಕೆ ಗೊತ್ತಾಗ್ತದೆ. ಡಾಕ್ಟರ್ ಹೇಳ್ತಾರೆ ಹುಡ್ಕೊಂಬರ್ರಪ್ಪ ರಕ್ತ ಅಂತ ಹೇಳಿದವಾಗ ಅದನ್ನ ಸಿಗ್ಬೇಕು, ಆ ಗ್ರೂಪಿನ ಸಿಗ್ಬೇಕು. ಮತ್ತೆ ರಕ್ತ ಕೂಡ ಎಲ್ಲಿ ಕೇಂದ್ರ ರಕ್ತದಾನ ಕೇಂದ್ರ ಏನದವ ಅಲ್ಲಿ ರಕ್ತದ ಸ್ಟಾಕ್ ಇರಬೇಕು. ಇಂಥ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಳ್ತಾರೆ, ಈ ಸಣ್ಣ ಮಾತಲ್ಲ. ನಾವು ಜೀವನದಲ್ಲಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ಬದುಕು ಕಟ್ಕೊಳ್ತೀವಿ. ಮನುಷ್ಯ ಅಷ್ಟೆಲ್ಲ ಪ್ರಾಣಿನೂ ತನ್ನ ಬದುಕು ಕಟ್ತದೆ, ಊಟ ಮಾಡ್ತದೆ, ಮಲಗ್ತದೆ. ಆದ್ರೆ ಮಾನವನಾಗಿ ಹುಟ್ಟಿದ ಮೇಲೆ ನಾನು ಏನ್ ಮಾಡಿದೆ ಸಮಾಜಕ್ಕೆ, ನಾನು ಬುದ್ಧಿಜೀವಿಯಾಗಿ ಹುಟ್ಟಿದ್ದೀನಿ ಅನ್ನುವಂಥದ್ದೇನು ಮನೋಭಾವನೆ ಮನುಷ್ಯನಲ್ಲಿ ಇರ್ತದೆ. ಅದು ರಕ್ತದಾನದಿಂದ, ವಿದ್ಯಾದಾನದಿಂದ, ಅನ್ನದಾನದಿಂದ ಇದೆಲ್ಲ ಪ್ರಾರಂಭ ಆಗ್ತದೆ.
ಬರ್ತಾ ಇದ್ದೀವಿ, ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ. ಆದರೆ ಈಗ ಕಾಲೇಜ್ ನೋಡಿದ್ರೆ ಭಾಳ ಚಂದ ಕಾಣ್ತದೆ. ಈ ಕಾಲೇಜಲ್ಲಿ ಅಡ್ಮಿಷನ್ ತೊಗೊಂಡು ನೀವು ಒಂದು ಪುಣ್ಯ ಮಾಡಿರ ಅಂತ. ಎಷ್ಟೋ ಕಾಲೇಜಲ್ಲಿ ಶೆಡ್ನಾಗ ಇರ್ತೀವಿ, ಶಿಕ್ಷಕರು ಇರೋದಿಲ್ಲ. ಸೊ ಈ ಒಂದು ವಾತಾವರಣ ನೋಡಿಬಿಟ್ರೆ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಬಂದಿದೆ ಅಂತ ನಂಗೆ ಅನಿಸ್ತದೆ. ನಮಗೆ ಇಲ್ಲಿ ನೀವು ಕಲಿತು.
ಕೊಡ್ರಿ ಸರ್, ನಿಮ್ಗೆ ಬೇಕಾದ್ರೆ ನಾವು ಯಾವಾಗ.